Hi friends, welcome to Shobha Ladies Fashion. Friends, ಇವತ್ತು ಪೂಜೆ ಎಲ್ಲ ಆಯಿತು ಬೆಳಗ್ಗೆನೆ. ನಮ್ಮ ಗೌತಮ್ ಪೂಜೆ ಮಾಡೋಗಿದ್ದ ನೋಡಿ. ಇವತ್ತು ನಾನು ಪೂಜೆ ಮಾಡೋದಕ್ಕಾಗಲ್ಲ ಅಂತೇಳಿ ಅವನ ಕೈಯಲ್ಲೇ ಪೂಜೆ ಮಾಡಿಸಿದ್ದೀನಿ. ಬೆಳಗ್ಗೆನೇ ದೀಪ ಹಚ್ಚು ಹೋದರೆ ಒಂಥರ ಸಮಾಧಾನ ಅಲ್ವಾ, ಹಾಗಾಗಿ ಅವನು ಪೂಜೆ ಮಾಡಿ ಸ್ಕೂಲ್ಗೆ ಹೋದ. ಫ್ರೆಂಡ್ಸ್, ಹಾಗೆ ಇವತ್ತು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ ನೋಡಿ, ಅದು ಹೇಗಿದೆ ಅಂತ. ಫ್ರೆಂಡ್ಸ್, ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡಿದ್ದೆ. ಹಾಗೆ ಅದಕ್ಕೆ ಇದಕ್ಕಿದ ಅವರೆಬೇಳೆ ಸಾಂಬಾರಿತ್ತು, ರಾತ್ರಿದೇ ಇತ್ತು, ಹಾಗಾಗಿ ಅದಕ್ಕೆ ಚಪಾತಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ನೋಡಿ, ಸಾಂಬಾರು ತುಂಬಾ ಚೆನ್ನಾಗಿತ್ತು ನೋಡಿ. ಎಲ್ಲ ಖಾಲಿ ಆಗಿದೆ. ಈಗ ನನಗೆ ಸ್ವಲ್ಪನೇ ಐತೆ, ನಾನು ಸ್ವಲ್ಪ ಬೇರೆ ಏನಾದರೂ ಮಾಡ್ಕೋಬೇಕು. ಫ್ರೆಂಡ್ಸ್, ಹಾಗೆ ಇವತ್ತು ಟೈಲರಿಂಗ್ ಕ್ಲಾಸಲ್ಲಿ ನೋಡಿ ರಿಷಿ ಅಂತ ಒಂದು ಮಗು ಬರ್ತಾನೆ. ಅದು ಕ್ಲಾಸಿಗೆ ಬರ್ತಾರಲ್ಲ ಅವ್ರ ಮಗ ನೋಡಿ. ಅವನು ಯಾರಿಗೂ ಭಯ ಬೀಳ್ತಾ ಇರಲಿಲ್ಲ, ಈಗ ಆ ಆಂಟಿಗೆ ಮಾತ್ರ ಭಯ ಬೀಳ್ತಾ ಇದ್ದಾನೆ. ಮೊದಲೆಲ್ಲ ಅವ್ರ ಅಮ್ಮ ನೋಡಿಯೋದು ಇದೆಲ್ಲ ಮಾಡ್ತಾಯಿದ್ದ. ಹಾಗಾಗಿ ನಾನು ಈ ಆಂಟಿನ ತೋರಿಸ್ದೆ, ಆವಾಗಿಂದ ಇವನು ಭಯ ಬೀಳ್ತಾಯಿದ್ದಾನೆ ನೋಡಿ. ನಾನು ಸುಮ್ಮನೆ ಒಳಗಡೆ ಕರೆದೆ, ಏನಂಟಿ ಅಂತ ಒಳಗಡೆಗೆ ಬಂದ. ಆಗ ಅವರು ಸೈಲೆಂಟಾಗಿ ನಿಂತ್ಕೊಂಡಿದ್ರು. ಅವ್ರನ್ನ ನೋಡಿದ ತಕ್ಷಣ ಬಾಯಿ ಬಿಟ್ಕೊಂಡು ಒಂದು ಭಯ ಬಿದ್ಕೊಂಡು ನಿಂತ್ಕೊಂಡ್ಬಿಟ್ಟೆ ನೋಡಿ. ನಾವಂತೂ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ ನೋಡಿ. ನಿಮಗೂ ತೋರಿಸ್ತೀನಿ. ಮೊದಲೆಲ್ಲ ಅವನು ಯಾರಿಗೂ ಭಯ ಬೀಳ್ತಾ ಇರಲಿಲ್ಲ, ಹಾಗಾಗಿ ಈ ಆಂಟಿನ ತೋರಿಸ್ದಾಗಿಂದ ಸ್ವಲ್ಪ ಭಯ ಬೀಳ್ತಾನೆ. ಯಾಕಂದರೆ ಮಕ್ಕಳಿಗೆ ಯಾರ್ದಾದ್ರೂ ಒಬ್ರದ್ದು ಭಯ ಇರಬೇಕು, ಇಲ್ಲ ಅಂದರೆ ಅವರು ಹೇಳಿದ ಮಾತೇ ಕೇಳಲ್ಲ. ನೋಡಿ, ಈಗ ತುಂಬ ಕಾಮಿಡಿಯಾಗಿರುತ್ತೆ.
ಏನಡ ಏನು ಸಾಕ್ಸ್ ಎಲ್ಲ ಮಾಡಿದ್ದೀರಾ? ಎಲ್ಲಿ ಹೋಗಿದ್ದೀನಿ ನೀನು? ಎಲ್ಲಿ ಹೋಗಿದ್ದೀನಿ ನೀನು? ಏನಡ ಅದು ಸಾಕ್ಸ್ ಶೂ ಎಲ್ಲಿಡ? ಎಲ್ಲಿ ಹೋಗಿದ್ದೀನಿ ನೀನು? ಮಾತಾಡ್ರ ತೋರ್ಕರ ಆ ತೋರ್ಕರ ಮೂಡ್ರ ವಾಯ ಮೂಡು ಮೂಡ್ರ ಆ ವಾಯ್ ಮೂಡ್ರ ಮೂಡು.
ಬಾಯಂತೆ ಮುಚ್ಚು. ಬಾಯ್ ಬಾಯ್ ಅಂದ್ರೆ ಗೊತ್ತಲ್ಲ ನಿನ್ಗೆ, ನೀನೇ ಹೇಳ್ತೀಯಲ್ಲ.
ಬ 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 ಬ.
ಅವ್ರ ಮನೆಗೆ
ಗುಡ್ ಬೈ ಆಗಿದೆ ಇವತ್ತು ಸ್ಕೂಲಲ್ಲಿ.
ಎಕ್ಸಾಮ್ ಬರ್ದಿದ್ಯಾ? ಎರಡು ಸ್ಟಾರ್
ಅವ್ರ ಮನೆಗಂತೆ ಹೋಗು.
ಐ.
ಫ್ರೆಂಡ್ಸ್, ನಾನಿವತ್ತು ಫಿಲ್ಟರ್ ಕಾಫಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನಾನು ಕಾಫಿ ಪುಡಿ ನೋಡಿ ಇದು ತಗೊಂಡಿದ್ದೀನಿ, ಗಾರ್ಡನ್ ಫ್ರೆಶ್ ಅಂತ. ಇದು ಹೊರ್ನಾಡಲ್ಲಿ ಸಿಗುತ್ತೆ, ಹೊರ್ನಾಡಿನಲ್ಲಿ ತಗೊಂಡು ಬಂದಿರೋದು. ನೀವು ಬೇಕಾದರೆ ಬೇರೆ ಕಾಫಿ ಪುಡಿನೂ ಯೂಸ್ ಮಾಡ್ಬೋದು, ಈ ಕಡೆ ಬೆಂಗಳೂರಲ್ಲೂ ಸಿಗುತ್ತೆ. ಆದರೆ ನಾವು ಇದನ್ನು ತಗೊಂಡು ಬಂದಿರೋದು ಹೊರನಾಡು ಇಂದ. ಇದು ಆರು ತಿಂಗಳಿಗೊಂದ್ಸರಿ ನಾವು ಒಂದು ಎರಡು ಕೆ ಜಿ ತೊಗೊಂಡ್ರೆ ಒಂದು ಆರು ತಿಂಗಳು ಬರುತ್ತೆ ನೋಡಿ. ಈ ಕಾಫಿ ಪುಡಿನೇ ನಾವು ಯೂಸ್ ಮಾಡೋದು. ಈಗ ಈ ಕಾಫಿ ಪುಡಿನ ಈ ಥರ ಫಿಲ್ಟರ್ ಇರುತ್ತಲ್ಲ, ಇದರಲ್ಲಿ ಹಾಕಬೇಕು ನೋಡಿ. ಇದು ಫಿಲ್ಟರ್ ಇರುತ್ತಲ್ವ, ಇದು ಕೆಳಗಡೆ ಇರುತ್ತೆ ಮತ್ತು ಇದು ಮೇಲೆ ಇರುತ್ತೆ. ಇದರೊಳಗಡೆ ಒಂದು ಇದು ಕೊಟ್ಟಿರ್ತಾರೆ, ಇದರಲ್ಲಿ ಕಾಫಿ ಪುಡಿ ಹಾಕಬೇಕು. ಒಂದು ಅರ್ಧ ಅಷ್ಟು ಕಾಫಿ ಪುಡಿ ಹಾಕ್ಕೋಬೇಕು. ಹ್ಞೂ ನೋಡಿ, ಇಷ್ಟು ಕಾಫಿ ಪುಡಿ ಹಾಕ್ಕೋಬೇಕು. ಹಾಗೆ ಇದಕ್ಕೆ ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಿಟಿಕೆ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಉಪ್ಪು ಹಾಕೋದ್ರಿಂದನೇ ಫಿಲ್ಟರ್ ಕಾಫಿ ಟೇಸ್ಟ್ ಬರೋದು. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು, ಒಂದೇ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಬೇಕು. ಜಾಸ್ತಿನೂ ಹಾಕ್ಬಾರ್ದು, ಉಪ್ಪು ಉಪ್ಪು ಟೇಸ್ಟ್ ಬಂದುಬಿಡುತ್ತೆ ಜಾಸ್ತಿ ಹಾಕಿದ್ರೆ. ಹಾಗಾಗಿ ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಯಾವಾಗಲೇ ಆಗಲಿ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಸಾಕಿದ್ದಕ್ಕೆ. ಇವು ಉಪ್ಪು ಹಾಕೋದ್ರಿಂದನೇ ಕಾಫಿ ರುಚಿ ಇನ್ನೂ ಜಾಸ್ತಿ ಕೊಡೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ ನೋಡಿ. ನಿಮ್ಗೆ ಈ ಥರ ಫಿಲ್ಟರ್ ಏನಾದರೂ ಇಲ್ಲ ಅಂದರೆ ವೈಟ್ ಕ್ಲಾತ್ ಬರುತ್ತಲ್ವ, ವೈಟ್ ಕ್ಲಾತ್ನಲ್ಲೂ ಕೂಡ ಈ ಥರ ಮಾಡ್ಕೋಬೋದು. ವೈಟ್ ಕ್ಲಾತಲ್ಲೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಅನಿಸುತ್ತೆ, ಹಾಗೆ ಅಷ್ಟೊಂದು ಪೇಷನ್ಸ್ ಇರಲ್ಲ. ಹಾಗಾಗಿ ಈ ಥರದೊಂದು ಫಿಲ್ಟರ್ ತೊಗೊಂಡ್ಬಿಟ್ರೆ ಬೇಗ ಮಾಡ್ಕೋಬೋದು. ಇದು ನೈಟಲ್ಲಿ ಮಾಡಿಕ್ಬಿಟ್ರೆ ಈ ಥರ ಬೆಳಗ್ಗೆ ಅಷ್ಟರಲ್ಲಿ ಇದು ಡಿಕಾಷನ್ ಎಲ್ಲ ಇಲ್ಲಿ ಇಲ್ಲಿ ಬಂದು ಸ್ಟೋರ್ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆ ಮತ್ತೆ ಕಾಫಿಗೆ ಯೂಸ್ ಮಾಡ್ಕೋಬೋದು. ಇಲ್ಲಿ ಬಂದಿರುತ್ತೆ ಡಿಕಾಷನ್ ಎಲ್ಲನೂ.
ಈಗ ಸಕ್ಕರೆ ಮತ್ತು ಉಪ್ಪು ಹಾಕಿದ್ಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ಚೆನ್ನಾಗಿ ಬಿಸಿನೀರನ್ನ ಕಾಯಿಸಿಬಿಟ್ಟು ಇದಕ್ಕೆ ಹಾಕಬೇಕು. ನೋಡಿ, ಈಗ ನಾನು ಹಾಕ್ತಾಯಿದ್ದೀನಲ್ವ, ಇದೇ ಥರನೇ ಒಂದು ಗ್ಲಾಸಷ್ಟು ಬಿಸಿನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಇದನ್ನು ರಾತ್ರಿ ಮಾಡಿಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಅದು ಫಿಲ್ಟ್ರಾಗಿ ಡಿಕಾಷನ್ ಕೆಳಗಡೆ ಬಂದು ಸ್ಟೋರ್ ಆಗಿರುತ್ತೆ. ಆಗ ನಾವು ಬೇಗ ಕಾಫಿ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ಇದು ಬರೀ ಹೊರ್ನಾಡಿನಲ್ಲಿ ಮಾತ್ರನೇ ಸಿಗುತ್ತೆ ಇದು ಕಾಫಿ ಪುಡಿ ಅಂತ ಅಂದ್ಕೊತೀರಲ್ಲ, ಆದರೆ ಬ್ಯಾಂಗ್ಳೂರಲ್ಲೂ ಸಿಗುತ್ತೆ. ಫಿಲ್ಟರ್ಗೆ ಹಾಕೋ ಕಾಫಿ ಪುಡಿನೇ ಅಂತಲೇ ಕೇಳಿದ್ರೆ ಸಿಗುತ್ತೆ. ನಾನು ಲಾಸ್ಟ್ ಟೈಮ್ ಕೆ ಆರ್ ಪುರಮಲ್ಲಿ ಕೂಡ ತರಿಸಿದ್ದೆ, ಆದರೆ ಆ ಕಡೆ ಸ್ವಲ್ಪ ಕಡಿಮೆ ಇರುತ್ತಲ್ವ ಅಂತ ಅಷ್ಟೇ. ತುಂಬ ಚೆನ್ನಾಗಿತ್ತು ಅದು ಕೂಡ.
ಯಾವ ಕಾಫಿ ಪುಡಿ ಹಾಕಿದ್ರೂ ಸೇಮ್ ಇದೇ ಥರನೇ ಮಾಡೋದು. ಹಾಗೆ ನಾವು ಕಾಫಿ ಪುಡಿ ತಗೊಳ್ಳೋವಾಗ ಫಿಲ್ಟರ್ಗೆ ಹಾಕೋ ಕಾಫಿ ಪುಡಿನೇ ಬೇರೆ ಬರುತ್ತೆ, ಹಾಗೆ ಮಾಡೋದು ಬೇರೆ ಬರುತ್ತೆ. ಅದನ್ನು ಕೇಳಿಬಿಟ್ಟು ತಗೋಬೇಕು. ಹಾಗೆ ನೋಡಿ, ಒಂದು ಯಾವುದೇ ಒಂದು ಕಾಫಿ ಪುಡಿ ಮಾಡಿದ್ರೂ ಕೂಡ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಸಾಕು, ಇದರ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ಇದರ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಕಾಫಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಈಗ ಸ್ಟವ್ ಹಚ್ಕೊತಾ ಇದ್ದೀನಿ. ನಾನೀಗ ಒಂದು ಗ್ಲಾಸಷ್ಟು ಕಾಫಿ ಮಾಡ್ತಾ ಇರೋದು, ಹಾಗಾಗಿ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ. ಅಂದರೆ ನಾನು ಫಸ್ಟೇ ಹಾಕಿಟ್ಬಿಡ್ತೀನಿ, ಯಾವಾಗಲೂ ಅಷ್ಟೇ. ಅರ್ಧ ಲೀಟ್ರ್ ಹಾಲಿಗೆ ಕಾಲು ಲೀಟ್ರ್ ನೀರು ಹಾಕಿ ಇಟ್ಬಿಡ್ತೀನಿ. ಮತ್ತು ನಮಗೆ ಯಾವಾಗ ಬೇಕೋ ಅದನ್ನು ಯೂಸ್ ಮಾಡ್ಕೋಬೋದು. ಈಗ ಒಂದು ಗ್ಲಾಸ್ ಹಾಲು ಹಾಕಿದ್ನಲ್ವ, ಅದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ. ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸ ಒಬ್ಬೊಬ್ಬರು ಜಾಸ್ತಿ ಕುಡಿಯೋರು ಇದ್ದಾರೆ, ಹಾಗೆ ಕಡಿಮೆ ಕುಡಿಯೋರು ಇದ್ದಾರೆ, ಹಾಗೆ ಶುಗರ್ಲೆಸ್ ಕುಡಿಯೋರು ಇರ್ತಾರಲ್ವ, ಹಾಗಾಗಿ ನಿಮಗೆ ಹೇಗೆ ಬೇಕೋ ಹಾಗೆ ಸಕ್ಕರೆ ಹಾಕ್ಕೊಂಡು ಕುಡಿಬೋದು. ನಾವಿಲ್ಲಿ ಸಕ್ಕರೆ ಜಾಸ್ತಿನೂ ಹಾಕಲ್ಲ, ಕಡಿಮೆನೂ ಇಲ್ಲ, ಮೀಡಿಯಮ್ ಆಗಿರುತ್ತೆ. ನನಗೆ ರೂಢಿ ಆಗಿಬಿಟ್ಟಿದೆ. ಒಂದು ಗ್ಲಾಸ್ ಹಾಲಿಗೆ ಒಂದು ಸ್ಪೂನ್ ಸಕ್ಕರೆ ಅಂತ ನಾನು ಮೆಜರ್ಮೆಂಟ್ ಇಟ್ಕೊಬಿಟ್ಟಿದ್ದೀನಿ. ಹಾಗಾಗಿ ನನಗೆ ಕರೆಕ್ಟಾಗಿ ಕಾಫಿ ಬರುತ್ತೆ, ಒಂದೇ ಥರ ಇರುತ್ತೆ, ಸಕ್ಕರೆ ಜಾಸ್ತಿ ಕಡಿಮೆ ಆಗಲ್ಲ. ಅಂದರೆ ನಮ್ಗೆ ಈ ಥರ ಗ್ಲಾಸಲ್ಲಿ ಅಳತೆ ಮಾಡಿ ಹಾಕ್ಕೊಂಡ್ರೆ ನಮ್ಗೆ ಕಾಫಿ ಕರೆಕ್ಟಾಗಿ ಬರೋದು. ಹಾಗೆ ನೋಡ್ಕೊಂಡು ಈಗ ಕಣ್ಣಲ್ಲೇ ಅಳತೆ ಮಾಡ್ಕೊಂಡು ಇರ್ತಾರಲ್ಲ, ಆ ಥರ ನನಗೆ ಬರೋದೇ ಇಲ್ಲ. ಹಾಗಾಗಿ ನಾನು ಈ ಥರ ಒಂದು ಗ್ಲಾಸ್ ಹಾಲಿಗೆ ಒಂದು ಟೀ ಪುಡಿ, ಕಾಫಿ ಪುಡಿನೂ ಅಷ್ಟೇ ಒಂದು ಗ್ಲಾಸ್ಗೆ ಒಂದು ಸ್ಪೂನ್ ಅಂತಲೇ ಲೆಕ್ಕ ಮಾಡಿಕೊಂಡು ಇಟ್ಕೊಬಿಟ್ಟಿದ್ದೀನಿ. ನಮ್ಮ ಮನೇಲಿ ನನಗೆ ಹೇಗೆ ಬೇಕೋ ಆ ಥರ ಇಟ್ಕೊಂಡಿದ್ದೀನಿ ಮೆಜರ್ಮೆಂಟು. ಅದು ನನಗೆ ತುಂಬ ಈಸಿ ಅನಿಸುತ್ತೆ ಮಾಡೋದಕ್ಕೆಲ್ಲ, ನಾನು ಬೇಗ ಆಗುತ್ತೆ, ಹಾಗೆ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನಾನು ಒಂದೇ ಮೆಜರ್ಮೆಂಟ್ನೇ ಫಾಲೋ ಮಾಡ್ತೀನಿ. ಯಾಕಂದರೆ ಒಂದೇ ಸ್ಪೂನ್ ಇಟ್ಬಿಟ್ಟಿರ್ತೀನಿ ಕಾಫಿದು ಮತ್ತು ಟೀ ಪುಡಿದು. ಯಾಕಂದರೆ ಪ್ರತಿದಿನ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಗೊತ್ತಿರುತ್ತೆ. ಹಾಗಾಗಿ ಒಂದೇ ಸ್ಪೂನ್ ಮೆಜರ್ಮೆಂಟ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ನೋಡಿ, ಇದು ಕುದೀತಲ್ವ, ಹಾಲು ಕುದ್ದಾದ್ಮೇಲೆ ಸ್ವಲ್ಪ ಡಿಕಾಷನ್ ಹಾಕ್ಕೋಬೇಕು. ಡಿಕಾಷನ್ನ ಕುದಿಯೋವಾಗೆ ಹಾಕ್ಕೋಬಾರ್ದು. ಇದು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಗ್ಲಾಸ್ಗೆ ಸ್ವಲ್ಪ ಡಿಕಾಷನ್ ಹಾಕ್ಕೊಂಡು ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಡಿಕಾಷನ್ ಬಂದಿದೆಯಲ್ಲ, ಇದನ್ನು ಈ ಥರ ಗ್ಲಾಸ್ಗೆ ಹಾಕ್ಕೊತೀನಿ, ಎಷ್ಟು ಬೇಕೋ ಅಷ್ಟು. ಹಾಗೆ ಇದು ಸ್ಟ್ರಾಂಗಾಗಿ ಬೇಕು ಅಂದರೆ ಡಿಕಾಷನ್ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೇಕು. ನಂಗೆ ಸ್ವಲ್ಪ ಸ್ಟ್ರಾಂಗ್ ಬೇಕು ಅಂತೇಳಿ ನಾನು ಸ್ವಲ್ಪ ಸ್ಟ್ರಾಂಗಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲ ನಿಮಗೆ ಸ್ಟ್ರಾಂಗಲ್ಲಿ ಸ್ಟ್ರಾಂಗ್ ಮಾಡ್ಕೊಳಕ್ಕೆ ಹೋದಾಗ ಸ್ವಲ್ಪ ಕಹಿ ಬಂದುಬಿಡುತ್ತೆ, ಹಾಗಾಗಿ ನೋಡಿಕೊಂಡು ನೀವು ಡಿಕಾಷನ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಈಗ ಕಾಫಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ.
ವಾವ್, ಸೂಪರಾಗಿದೆ ಫ್ರೆಂಡ್ಸ್, ಕಾಫಿ ಮಾತ್ರ ಸೂಪರಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಫಿಲ್ಟರ್ ಕಾಫಿ ಮಾಡೋದು. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಇದು ಬಂದು ಸ್ಯಾರಿ ಪಲ್ಲು ಡಿಸೈನು, ಇದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. Thanks for watching. Bye friends.